ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಸವಾಲು ಎನಿಸಬಹುದಾದಂಥ, ಕ್ಲಿಷ್ಟಕರವಾದಂಥ, ಸಂಕೀರ್ಣವಾದಂಥ ಯಾವುದಾದ್ರೂ ಚುನಾವಣೆ ಅಂತ ಇದ್ದರೆ ಈಗ ಬರ್ತಾ ಇರುವಂಥ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ. ಇದು ಒಂದು ರೀತಿಯ ಮಿಸಳ ಭಾಜಿ ಆಗಿಬಿಟ್ಟಿದೆ ಮಹಾರಾಷ್ಟ್ರದ ರಾಜಕಾರಣ. ಭಾರತೀಯ ಜನತಾ ಪಕ್ಷದ ಒಕ್ಕೂಟದಲ್ಲಿ ಮಹಾಯುತಿ ಅಂತ ಹೆಸರಿಟ್ಟಿದ್ದಾರೆ. ಈ ಮಹಾಯುತಿಯಲ್ಲಿ ಯಾರ್ಯಾರಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಆ ಕಡೆಯಿಂದ ಶಿವಸೇನಾ ಏಕನಾಥ್ ಶಿಂದೆ ಬಣ, ಈ ಕಡೆ AjitPawar ಬಣ, ಈ ಕಡೆ ಭಾರತೀಯ ಜನತಾ ಪಕ್ಷ, ಹೀಗೆ ಚಲ್ಲಾಪಿಲ್ಲಿಯಾಗಿ ಹೋಗಿರುವಂಥ ಒಂದು ಮಿಸಳ ಭಾಜಿ ಯಾವುದಾದ್ರೂ ಇದ್ದರೆ ಅದು ಮಹಾರಾಷ್ಟ್ರ. ಈ ಸಂದರ್ಭದಲ್ಲಿ ಈಗ ಆಗಿರುವಂಥ ಹಿನ್ನಡೆಯ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ ರೀತಿಯ ಕ್ರಮ ಕೈಗೊಳ್ಳಬಹುದು, ಅದು ಸದ್ಯಕ್ಕಿರುವಂಥ ಜಿಜ್ಞಾಸೆ. ನಿನ್ನೆ ಶಿವಸೇನಾ ಪಕ್ಷದ ಸ್ಥಾಪನಾ ದಿವಸ ಇತ್ತು, ಐವತ್ತೆಂಟನೇ ಸ್ಥಾಪನಾ ದಿನಾಚರಣೆ. ಎರಡೂ ಬಣದವರು ಆಚರಣೆ ಮಾಡಿದರು. ಒಂದು ಆ ಕಡೆ U B T U B T ಅಂತ ಹೇಳ್ತಾರೆ, ಉದರ್ ಉಧವ್ ಭಾವು ಠಾಕ್ರೆ ಅಂತ, ಉಧವ್ ಬಾಳಾ ಠಾಕ್ರೆ ಅಂತ, ಭಾವು ಅಂತಲೂ ಕರೀತಾರೆ ಅವ್ರಿಗೆ, ಉಧವ್ ಭಾವು ಅಂತ, ಉಧವ್ ಬಾಳಾ ಠಾಕ್ರೆ. ಅದಕ್ಕೆ ಊಟ ಬಯಸ್ ಠಾಕ್ರೆ ಅಂತಲೂ ಕರೀತಾರೆ. ಊಟ ಬಯಸ್ ಅಂತಂದ್ರೆ ಊಟ ಅಂದ್ರೆ ಎದ್ದು ನಿಲ್ಲೋದು, ಬಯಸ್ ಅಂದ್ರೆ ಕೂತ್ಕೊಂತ, ಮರಾಠಿನಲ್ಲಿ ಬಸ ಅಂದ್ರೆ ಕೂತ್ಕೊಂತ, ಯು ಬಿ ಟಿ ಅಂತ. ಅವರು ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿದರು. ಈ ಕಡೆ ಏಕನಾಥ್ ಶಿಂದೆನೂ ಆಚರಿಸಿದರು. ಉದ್ಧವ್ ಠಾಕ್ರೆ ಹೇಳಿದರು, ತಾಕತ್ತಿದ್ರೆ ಏಕನಾಥ್ ಶಿಂದೆ ನಮ್ಮ ಅಪ್ಪನ ಫೋಟೋ ಹಾಕಲಾರದೆ, ನಮ್ಮ ಧನಸ್ಸಿನ ಚಿಹ್ನೆಯನ್ನು ಬಳಸಲಾರದೆ ಚುನಾವಣೆಯಲ್ಲಿ ಗೆದ್ದು ತೋರಿಸ್ಲಿ ತಾಕತ್ತಿದ್ರೆ. ನಮ್ಮ ಅಪ್ಪನ ಹೆಸರಿನಲ್ಲಿ ನಡೀತಾ ಇರುವಂಥ ಪಕ್ಷ ಏಕನಾಥ್ ಶಿಂದೆದು, ಆತ ಅಸಲಿ ಮಾಲಕ್ದಾರಲ್ಲ, ನಾನೇ ಅದಕ್ಕೆ ಅಸಲಿ ವಾಲಸ್ದಾರ ಅಂತ. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳಿದ್ರು, ಎಲ್ಲ ಕಡೆ ವದಂತಿ ಹಬ್ಬಿಸಲಾಗ್ತಾ ಇದೆ, ನಾವು ಹೋಗಿ ಎನ್ ಡಿ ಎ ಸರ್ಕಾರದ ಭಾಗವಾಗ್ತೀವಿ ಅಂತ ಎಲ್ಲ ಕಡೆ ಸುದ್ದಿಗಳು ಬರ್ತಾ ಇದೆ. ಯಾವ ಕಾರಣಕ್ಕೂ ನಾವು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಒಕ್ಕೂಟದ ಭಾಗ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಇಷ್ಟಪಡೋದಿಲ್ಲ? ಯಾಕೆ ಅಂದರೆ ನಮ್ಮ ಪಕ್ಷವನ್ನು ಮುಗಿಸಬೇಕಾದಂಥ ಮುಗಿಸುವಂಥ ಹುನ್ನಾರ ಮಾಡಿದ್ದೆ, ಕುತಂತ್ರ ಮಾಡಿದ್ದೆ, ಷಡ್ಯಂತ್ರ ಮಾಡಿದ್ದೆ ಬಿ ಜೆ ಪಿ. ಆದ್ದರಿಂದ ಅವ್ರ ಜೊತೆ ನಾವು ಸೇರಿಕೊಳ್ಳೋದಿಲ್ಲ. ಸ್ಪಷ್ಟವಾದ ನಿಲುವನ್ನು ಅವರು ಹೇಳಿದರು. ಈ ಕಡೆ ಏಕನಾಥ್ ಶಿಂದೆ ಕೂಡ ಸ್ಥಾಪನಾ ದಿನಾಚರಣೆ ಆಚರಣೆ ಮಾಡಿದರು. ಅವ್ರು ಹೇಳ್ತಾರೆ, ಹದಿನಾಲ್ಕೂವರೆ ಪರ್ಸೆಂಟ್ ಶಿವಸೇನೆಯ ಮತಗಳು ನನಗೆ ಬಂದಿದ್ದಾವೆ, ನಾಲ್ಕೂವರೆ ಪರ್ಸೆಂಟ್ ಉದ್ಧವ್ ಠಾಕ್ರೆ ಹೋಗಿದ್ದಾವೆ, ಅಸಲಿ ಯಾವುದು ಅನ್ನೋದನ್ನು ಈಗ ತೀರ್ಮಾನ ಮಾಡಿ. ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಅವರು ಚುನಾವಣೆಗೆ ನಿಂತಿದ್ದಾರೆ. ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಗೆದ್ದದ್ದು ಕೇವಲ ಒಂಬತ್ತು ಸ್ಥಾನ. ನಾನು ಒಂಬತ್ತು ಕ್ಷೇತ್ರಗಳಲ್ಲಿ ನಿಂತಿದ್ದೀನಿ, ಐದು ಸ್ಥಾನಗಳನ್ನು ಗೆದ್ಕೊಂಡ್ಬಂದಿದ್ದೀನಿ. ಯಾರು ನಿಜವಾದ ಶಿವಸೇನೆ ಅಂತ ನೀವು ತೀರ್ಮಾನ ಮಾಡಿ.
ಅಂಕಿಅಂಶಗಳನ್ನು ಇಡ್ತಾ ಹೋಗ್ತಾರೆ ಏಕನಾಥ್ ಶಿಂದೆ. ಆ ಕಡೆ ಅಜಿತ್ ಪವಾರ್, ಅಜಿತ್ ಪವಾರ್ ಸ್ಥಿತಿ ಹೇಗಾಗಿದೆ ಅಂದರೆ, ಅಜಿತ್ ಪವಾರ್ ಅವರನ್ನ ಹೊಡೆಯಬೇಕು ಅಂತಲೇ ಆತನ ಪತ್ನಿಯನ್ನು ಸೋಲಿಸಿದ್ದು ಸುನೇತ್ರ ಪವಾರ್ ಅವ್ರನ್ನ. ಯಾವ ಕಾರಣಕ್ಕೂ ಈತ ಉದ್ಧಾರ ಆಗಬಾರ್ದು ಅಂತ ಆ ಕಡೆ ನಡೀತಾ ಇರುವಂಥ ಸಂಚುಗಾರಿಕೆ. ಈ ಕಡೆ ಇವರಿಬ್ಬರ ಮಧ್ಯೆ ನಡೀತಾ ಇರುವಂಥ ಈ ರೀತಿಯದಾದಂಥ ಸಂಘರ್ಷ. ಇದರ ಮಧ್ಯೆ DevendraFadnavis ಯಾರು ಮಹಾರಾಷ್ಟ್ರದ ರಾಜಕಾರಣವನ್ನು ಸರಿಯಾಗಿ ಮುನ್ನಡೆಸಬೇಕು, ಆ ಮನುಷ್ಯ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ಸಂಪೂರ್ಣವಾಗಿ ಸೋತು ಸುಣ್ಣವಾದವರ ಹಾಗೆ ಬಂದು ರಾಜೀನಾಮೆಯನ್ನು ಕೊಡ್ತಾರೆ. ಈ ಸೋಲಿಗೆ ನಾನೇ ಕಾರಣ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ, ನಾನು ಸಂಘಟನೆಯನ್ನು ನೋಡ್ಕೋತೀನಿ, ನನಗೆ ಬೇಡ ಇದು. ಪಕ್ಷ ಒಪ್ಕೊಳ್ಳೋದಿಲ್ಲ. ಅದು ಬನ್ನಿ ಮತ್ತೆ ಸಭೆ ಸೇರುತ್ತೆ. ಸಭೆ ಸೇರಿ DevendraFadnavis ನೇತೃತ್ವದ ನೇತೃತ್ವದಲ್ಲಿ ನಾವು ಈ ಬಾರಿಯ ಚುನಾವಣೆಯನ್ನು ಎದುರಿಸ್ತೀವಿ. ಇಷ್ಟು ದಿವಸ ಒಂದು ಮಾತನ್ನು ಹೇಳ್ತಾ ಇತ್ತು ಭಾರತೀಯ ಜನತಾ ಪಾರ್ಟಿ, ಏನಂತ? ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಯಾರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸ್ತೀರಿ ಅಂತ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ. ಇನ್ನು ಯಾರನ್ನ ಬಿಂಬಿಸೋದು? ಈಗಾಗಲೇ ನಮ್ಮ ಏಕನಾಥ್ ಶಿಂದೆ ಅವರಿದ್ದಾರೆ, ಯಶಸ್ವಿಯಾಗಿದ್ದಾರೆ, ಅವ್ರ ಹೆಸರಲ್ಲಿ ಚುನಾವಣೆ ಮಾಡ್ತೀವಿ ನಾವು. ಈಗ ವರಸೆಯನ್ನು ಬದಲಿಸಿಕೊಳ್ಳಲಾಗಿದೆ. ಈಗ ಏನಂತ ವರಸೆ ಬದಲಾಗಿದೆ? ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ನಾವು ಹೇಳೋದೇ ಇಲ್ಲ, ಚುನಾವಣೆಯನ್ನು ಎದುರಿಸ್ತೀವಿ, ತದನಂತರ ಮುಖ್ಯಮಂತ್ರಿ ಯಾರು ಅಂತ ಹೇಳ್ತೀವಿ. ಮೊನ್ನೆ ಬಂದಿರುವಂಥ ಫಲಿತಾಂಶ ಇದೆಯಲ್ಲ, ಅದು ಆ ಮಟ್ಟಿಗೆ ಪಕ್ಷವನ್ನು ಕುಗ್ಗಿಸಿದೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಚುನಾವಣೆಗೆ ನಿಂತಿತ್ತು ಭಾರತೀಯ ಜನತಾ ಪಕ್ಷ. ಇಪ್ಪತ್ತೆಂಟರಲ್ಲಿ ಮಹಾರಾಷ್ಟ್ರದಲ್ಲಿ ಇಪ್ಪತ್ತ್ಮೂರು ಸ್ಥಾನಗಳನ್ನು ಗಳಿಸಿತ್ತು, ಇಪ್ಪತ್ತ್ಮೂರು ಸ್ಥಾನಗಳು. ಈ ಬಾರಿ ಕೇವಲ ಒಂಬತ್ತು ಸ್ಥಾನಗಳಲ್ಲಿ ಈ ಬಾರಿ ಗೆಲುವನ್ನು ಕಂಡಿರೋದು ಭಾರತೀಯ ಜನತಾ ಪಕ್ಷ. ಕಾರಣ ಏನು? ನಾನು ಈ ಹಿಂದೆ ನಿಮಗೆ ಹೇಳಿದ್ದೆ, ಆ ಕಡೆಯಿಂದ ಬಂದಿರುವಂಥ ಅಜಿತ್ ಪವಾರ್ ಎನ್ನುವಂಥ ಭ್ರಷ್ಟಾತಿ ಭ್ರಷ್ಟ, ಈ ಕಡೆ ಕಾಂಗ್ರೆಸ್ಸೈಸೇಷನ್ ಮಾಡಿರುವಂಥ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ. ಯಾವ ಮಿಲಿಂದ ದೇವರ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧವೇ ಇಲ್ಲೋ ಆತ ಪಕ್ಷವನ್ನು ಸೇರ್ಕೋತಾರೆ. ಏಕನಾಥ್ ಶಿಂದೆ ಬಣ ಸೇರಿದ್ರು ಒಂದೇ, ಭಾರತೀಯ ಜನತಾ ಪಕ್ಷ ಸೇರಿದ್ರು ಒಂದು ಒಂದೇ ಒಕ್ಕೂಟ ಆಗಿರುವಂಥದ್ದು. ಚೌಹಾಣ್ ಬಂದು ಸೇರ್ಕೋತಾರೆ, ಕೃಪಾಶಂಕರ್ ಸಿಂಗ್ನಂಥವ್ರು ಬಂದು ಸೇರ್ಕೋತಾರೆ. ಈ ರೀತಿ ಕಂಡು ಕಂಡವ್ರನ್ನೆಲ್ಲ ಪಕ್ಷದಲ್ಲಿ ಸೇರಿಸ್ಕೊಂಡು ಪರಿಸ್ಥಿತಿ ಹೇಗೆ ಬರ್ತದೆ ಇದು ಭಾರತೀಯ ಜನತಾ ಪಕ್ಷನ ಅಥವಾ ಕಾಂಗ್ರೆಸ್ ಅಂತ ಕನ್ಫ್ಯೂಸ್ ಆಗಿಬಿಡ್ಬೇಕು. ಕಾಂಗ್ರೆಸ್ಸಿನಲ್ಲಿ ಯಾರಿಗೆ ಸ್ಥಾನಮಾನ ಇಲ್ಲವೋ, ಯಾರಿಗೆ ಟಿಕೆಟ್ ಕೊಡೋದಿಲ್ಲ ಅನ್ನುವಂಥ ಅನುಮಾನ ಇರುತ್ತೋ, ಗುಮಾನ ಇರುತ್ತೋ ಅಂಥವರೆಲ್ಲ ಭಾರತೀಯ ಜನತಾ ಪಕ್ಷವನ್ನು ಹುಡುಕೊಂಬರ್ತಾರೆ. ಅವ್ರಿಗೊಂದು ರಾಜ್ಯಸಭಾ ಟಿಕೆಟನ್ನು ಕೊಡಲಾಗತ್ತೆ, ಇಲ್ಲ ಅಂತಂದರೆ ಸಂಸತ್ನಲ್ಲಿ ಚುನಾವಣೆಗೆ ನಿಲ್ಲಿಸಲಾಗತ್ತೆ. ಆ ರೀತಿಯಾದಂಥ ವಿದ್ಯಮಾನ ನಡೆದ್ಬಿಡುತ್ತೆ. ಅದರಿಂದ ಯಾವ ಇಡೀ ಭಾರತ ದೇಶದಲ್ಲಿ ಎರಡನೇ ಅತಿ ದೊಡ್ಡದಾದಂಥ ಸಂಖ್ಯೆ ಇರುವಂಥ ರಾಜ್ಯ, ಮೊದಲೇದು ಎಂಬತ್ತು ಸ್ಥಾನ ಇರುವಂಥ ಉತ್ತರ ಪ್ರದೇಶ, ಎರಡನೇ ನಲವತ್ತೆಂಟು ಸ್ಥಾನ ಇರುವಂಥ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಬಗ್ಗೆ ಈ ಬಾರಿ ಬಂದಂಥ ಎಲ್ಲ ಎಕ್ಸಿಟ್ ಪೋಲ್ ರಿಸಲ್ಟ್ಗಳನ್ನ ನೋಡಿದಾಗ ಸ್ವೀಪ್ ಮಾಡಿಬಿಡುತ್ತೆ, ಸ್ವೀಪ್ ಮಾಡಿಬಿಡುತ್ತೆ. ಏಕನಾಥ್ ಶಿಂದೆ ಬಣದವ್ರು ಇಷ್ಟು ತಗೋತಾರೆ, ಅಜಿತ್ ಪವಾರ್ ಇಷ್ಟು ತೊಗೊಂಡ್ಬಿಡ್ತಾರೆ, ಭಾರತೀಯ ಜನತಾ ಪಕ್ಷ ಇಷ್ಟು ಸೀಟ್ ತಗೊಳುತ್ತೆ, ಯಾರು ಮುಟ್ಟಕ್ಕಾಗಲ್ಲ.
ಮಹಾರಾಷ್ಟ್ರದಲ್ಲಿ ಬಂದಿರುವಂಥ ಫಲಿತಾಂಶವನ್ನು ನೋಡಿದರೆ ಭಾರತೀಯ ಜನತಾ ಪಾರ್ಟಿ ಎರಡೆರಡು ಸಲ ಯೋಚನೆ ಮಾಡಬೇಕು. ಅಲ್ಲಿ ಇನ್ನೊಂದು ಕಾರಣ ಇದೆ. ಇನ್ನೊಂದು ಕಾರಣ ಏನು? ಬಹಳ ಮುಖ್ಯವಾದಂಥ ಕಾರಣ, ಯಾರೂ ಯೋಚನೆಯನ್ನೇ ಮಾಡೋದಿಲ್ಲ. ಉತ್ತರ ಮಹಾರಾಷ್ಟ್ರದಲ್ಲಿ ನಾಗಪುರ ಇದೆ, ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯ ಕಾರ್ಯಾಲಯ ಇದೆ. ಮೋಹನ್ ಭಾಗವತ್ ಎನ್ನುವಂಥ ಪ್ರಮುಖ ಅಲ್ಲೇ ಕೂತಿರ್ತಾರೆ. ಸ್ವತಃ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಬಲಿಷ್ಠ ಬಲಿಷ್ಠವಾಗಿರುವಂಥ ಹಿಂದುತ್ವ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಬಾರಿಯಲ್ಲಿ ತಟಸ್ಥ ನಿರ್ಧಾರವನ್ನು ಕೈಗೊಳ್ಳುತ್ತೆ. ನೋಡಿ ಎಂಥ ದುರಂತ ಆಗತ್ತೆ ಅಂದರೆ, ನಮ್ಮ ಮನೆಯನ್ನು ಉಳಿಸಿಕೊಳ್ಳಲಿಕ್ಕೆ ನಾವೇ ಅಸಮರ್ಥರಾಗಲಿಕ್ಕೆ ಬೇರೆ ಯಾರೋ ಕಾರಣ ಆಗಲಿಲ್ಲ, ನಾವೇ ಕಾರಣರಾದ್ವಿ. ಯಾಕೆ? ಮೊದಲೇದು ಅಧಿಕಾರಕ್ಕೆ ಹೋಗಿಬಿಟ್ರೆ ಇವರಿಗೆ ತಲೆ ತಿರುಗಿಬಿಡುತ್ತೆ, ಅಹಂಕಾರ ಇವರಿಗೆ ಜಾಸ್ತಿ, ಬುದ್ಧಿ ಕಲಿಸ್ಬೇಕು ಅಂತ ಒಂದು ಕಡೆ. ಇಲ್ಲ, ನಾವು ಸ್ವಯಂ ನಿರ್ಭರರಿದ್ದೇವೆ, ನಾವು ಹೋರಾಟ ಮಾಡಿ ಗೆಲ್ಲಲಿಕ್ಕೆ ಗೊತ್ತು, ನಾವು ಚಾಣಾಕ್ಷರು ಚುನಾವಣೆಯನ್ನು ಹೇಗೆ ಬೇಕಾದರೂ ಎದುರಿಸ್ತೇವೆ, ಎಂಥ ಪಕ್ಷದವ್ರನ್ನ ಬೇಕಾದ್ರೆ ಹೈಜಾಕ್ ಮಾಡಿ ಪಕ್ಷವನ್ನು ಬಲಿಷ್ಠಗೊಳಿಸಿಕೊಳ್ಳೋದು ನಮಗೆ ಗೊತ್ತು ಅಂತ ನಡ್ಡಾನಂಥವ್ರು ಯೋಚನೆ ಮಾಡ್ತಾರೆ. ಫಲಿತಾಂಶ ಏನಾಗತ್ತೆ? ಹಿಂದುತ್ವ ಅಂತ ಯಾರು ನಮ್ಮಂಥವ್ರು ಹೋರಾಡ್ತಾ ಇರ್ತೀವೋ ಅಂಥವ್ರು ಅಲೆಮಾರಿಗಳಾಗ್ಬಿಡ್ತೀವಿ, ಅಂಥವ್ರು ತಬ್ಬಲಿಗಳಾಗ್ಬಿಡ್ತೀವಿ, ಅಂಥವ್ರು ಅನಾಥರಾಗ್ಬಿಡ್ತೀವಿ. ಮುಂದೇನು ಅಂತ ದಿಕ್ಕು ದೆಸೆ ಗೊತ್ತಾಗಲಾರದೆ ತ್ರಿಶಂಕು ಸ್ಥಿತಿಗೆ ಬಂದ್ಬಿಡ್ತೀವಿ. ಮಹಾರಾಷ್ಟ್ರ ಚುನಾವಣೆ ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಸವಾಲಾಗಬಹುದಾದಂಥ ಭಾಳ ದೊಡ್ಡದಾದಂಥ ಮಹಾ ವಿಧಾನಸಭಾ ಚುನಾವಣೆ. ಕೇವಲ ಒಂದು ರಾಜ್ಯ ಅಂತ ಪರಿಗಣಿಸಬೇಕಾಗಿಲ್ಲ. ಇದರ ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶ ದೇಶಕ್ಕೆ ಸಂದೇಶವಾಗಬಹುದು ಬಲ್ಲದು. ಆದ್ದರಿಂದ ಭಾಳ ಕೀನಾಗಿ ಏನಾಗುತ್ತೆ ಅನ್ನುವಂಥ ವಿಶ್ಲೇಷಣೆಯನ್ನು ನಿಷ್ಪಕ್ಷಪಾತವಾಗಿ ಮಾಡೋಣ. ಹಿಂದುತ್ವಕ್ಕೆ ಒಳ್ಳೆಯದಾಗಬೇಕು ಅನ್ನೋದು ನಮ್ಮ ಸದಾಶಯ, ತಮಗೆ ಗೊತ್ತಿರುವಂಥದ್ದು. ನಿಮ್ಮ ದನಿಯಾಗಲಿಕ್ಕೆ ನಮಗೆ ಸಹಾಯ ಮಾಡಿ, ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಜೊತೆಗೆ ನಿಲ್ಲಿ. ಹೆಚ್ಚು ಸಂಖ್ಯೆಯಲ್ಲಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.